ಎತ್ತಿನ ಜಿ ಗಾಡಿ ಒಳಗೆ ಮದ್ವೆ ನಡೀತಿತ್ತು ಅಂತ ಹೇಳಿದ್ರು.
ಹಾ, ದಿಬ್ಬಣ ದಿಬ್ಬಣ ಅಂದ್ರೆ ಗಾಡಿಗೆ ಸವಾರಿ.
ದಿಬ್ಣ. ಹ್ಮ್
ಅದೇ ಗಾಡಿಗೆ ಮುಂದೆ ಕಮಾನು ಬಗ್ಸಿ ಮುಂದೆ ಸರ ಮಾಡಿ ಅದು ಬಣ್ಣ ಕಟ್ಟಿ ಅದ್ರೊಳಗೆ ಮದುಮಕ್ಕಳು ಹೆಣ್ಣು ಕುಂಡ್ರಿಸಿ ಮದುಮಕ್ಕಳು ಜೊತೆ ಕೊಡ್ತಾರೆ.
ಹಾ ಹಾ ಹ್ಮ್ ಎಷ್ಟು ಗಾಡಿ ಮಾಡ್ತಿದ್ರು?
ಆಗ ಸಾಮಾನ್ಯ ದೊಡ್ಡ ಮನುಷ್ಯರು ಹತ್ತು ಗಾಡಿನೂ ಹದಿನೈದು ಗಾಡಿ.
ನಿಮ್ದು ಮದುವೆಗೆ ಎತ್ತಿನ ಗಾಡಿನ ಏನಾದ್ರು ಬೇರೆ ಇತ್ತ?
ನಮ್ಗೆ ಆಗ ಸ್ವಲ್ಪ ಬಡವರು, ನಾವು ನಡೆಯೋ ದಿಬ್ಬಣ
ನಿಮ್ದು ಎತ್ತಿನ ಗಾಡಿ ದಿಬ್ಣ ಅಲ್ಲ.
ಎಲ್ಲ ನಡೆಯೋ ದಿಬ್ಬಣ. ಇಲ್ಲಿ ಆನಂದಪುರಕ್ಕೆ ಇಲ್ಲಿಂದ ದಿಬ್ಬಣ ನಡೆದೈತೆ. ನಿಮ್ಮ ಆನಂದಪುರಕ್ಕೆ, ನಿಮ್ಮ ಆನಂದಪುರಕ್ಕೆ ಇಲ್ಲಿಂದ ನಡೆದೆ.
ಅಬ್ಬಾ ಅಬ್ಬಾ ಅಬ್ಬಾ, ನಡೆದು ಹೋಗಿದ್ದೀರಿ.
ಆಗಿನ ಚಂದ ಚಂದ ದುಡ್ಡಿದ್ದರಿ ಮಾತ.
ಎತ್ತಿನ ದಿಬ್ಣಾನು ದುಡ್ಡಿದ್ದವ್ರಿಗೆ ಮಾತ್ರ. ಆಮೇಲೆ ಟ್ಯಾಕ್ಟ್ರಿ ದಿಬ್ಣ ಬಂತು.
ಆ ಟಾಕ್ರಿಗೆಲ್ಲ ಈ ಪಂಚಿನ ಹೋಗೋದು ಬಸ್ಸಿನಾಗೆ. ಅದು ಯಾವ್ದು ಇಲ್ಲಿ ಹತ್ತಿರ ಸಹಿ, ಅಲ್ಲಿ ಮ ಹೆಂಡತಿ ಮನೆ ಬಿಡೋ ಹೇಳಿದ್ರು ಸಹಿ.
ಅಲ್ಲ, ಎತ್ತಿನ ದಿಬ್ಣ ಅಂದ ತಕ್ಷಣ ಟ್ಯಾಕ್ಟ್ರಿ ದಿಬ್ಣ ಬಂತು.
ಅಂದ್ರೆ ಆ ಟಾಕ್ರಿನೂ ಹೇಳೋಕ್ಕಾಗ ಆ ಗಾಡಿ ದಿಬ್ಬಣ ಹೋದ್ರ ಮೇಲೆ ಕಡೆಗೆಲ್ಲ ಈ ಬೈಕು ಯಾ ಈ ಯಾನು ಗಿನು ಇವೆ.
ಬ ಯಾನ್ ಪಾನ್ ಎಲ್ಲ ಮಾಡಿದ್ರು.
ಈ ಟಾಕ್ರಿಲಿ ಹೋಗಲ್ಲ, ಇಲ್ಲ ಬಸ್ಸು ಇಲ್ಲ ಕಾರು ಟಂಪ ಹ್ಮ್ ಯಾನು ಗಾಡಿ ಗಾಡಿ ದಿಬ್ಬಣ ಅಂದ್ರೆ ಹತ್ತು ಗಾಡಿ ಇಲ್ಲಿಂದ ಹೋಗಕ್ಕೆ ಹೋಗು.
ಹಾ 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 ಈ ತರ ಎಲ್ಲ ಮಾಡಿದಿರಿ.
ಗಾಡಿ ಮೇಲೆ ದಿಬ್ಬಣ ಮರ್ಮಕ್ಕಳ ಗಾಡಿ ಮುಂದೆ ಹಿಂದ್ಗಟ್ಟೆ ಒಬ್ರು ಒಬ್ರು ಜೊತೆ ಹೋಗ್ತಾರೆ.
ನಡ್ಕೊಂಡ್ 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 ಇಲ್ಲಿಂದ ಅನಂತಪುರ ಎಷ್ಟು ಕಿಲೋಮೀಟ್ರು?
ಗದ್ದೆ ಗೈಯ ಅನ್ಕೊಳ್ಳಿ ಸಿಂಗ. ಇಲ್ಲಿಗೆ ಹದಿಮೂರು ಮೂರು ಹದಿನೈದು ಮೈಲ, ಹದಿನೈದು ಮೈಲ ನಡ್ಕೊಂಡೆ ಹದಿನೈದು ಮೈಲ ದಿಬ್ಬಣ ಹೋಗ್ಬೇಕು.
ಹದಿನೈದು ಮೈಲಿ. ಅಲ್ಲಿ ನಡ್ಕೊಂಡು ಹೋದ್ವಿ.
ದಿಬ್ಬಣ ಹೋಗ್ಬೇಕಾದ್ರೆ
ಇದು ದಿಬ್ಣದ ಗಂಡು ಸಮೇತ ನಡ್ಕೊಂಡು ಹೋಗ್ತಾನ?
ಮೊದಲು ಗಂಡು ನಡ್ಕೊಂಡು ಹೋಗ್ಬೇಕು, ಆತಂದ್ರೆ ಹೆಣ್ಣು ಕರ್ಕೊಂಡು ಮತ್ತೆ ನಡ್ಕೊಂಡೇ ಬರ್ಬೇಕು ವಾಪಸ್ಸು. ಮತ್ತೆ
ಗಂಡು ನಡ್ಕೊಂಡು ಹೋಗಿ ಹೆಣ್ಣಿಗೆ ನಡ್ಕೊಂಡು ಬರ್ಬೇಕು.
ನಡಿಬೇಕಾದ್ರೆ ಈ ಗಿಡ ಸಾಲ್ಗಟ್ಟು ಹೋಗಲ್ಲನ್ರಿ ಹಂಗೆ ಆ ಈ ದಿಬ್ಬಣ ಹೋಗ್ಬೇಕಾದ್ರೆ ಅಷ್ಟು ಏನು ಹೆಣ್ಮಕ್ಳು ಗಂಡು ಮಕ್ಕಳು ಜೊತೆ ಆ ಜೊತೆ ಕೈಯಾಗ ಹಿಡ್ಕೊಂಡು ಜೊತೆಗೆ ಹೋಗ್ತಾ ಏನು ಅಷ್ಟು ಖುಷಿ, ಅಷ್ಟು ಖುಷಿ, ಅಷ್ಟು ಖುಷಿ.
ಹಾ, ಅದು ತಪ್ಟಿ ಪಪ್ಟಿ ಎಲ್ಲ ಖುಷಿ ಖುಷಿಯಲ್ಲಿ ನಡ್ಕೊಂಡು ಹೋಗಿದ್ ಗೊತ್ತೇ ಆಗಲ್ಲ. ಹೆಣ್ಣು ಕೈಯಲ್ಲಿ ಇರತ್ತಾ, ಭಾರಿ ಗಮ್ಮತ್ತಲ್ಲಿ ನಡ್ಕೊಂಡು.
ಹಾ ಹಾ ಖುಷಿ ಅಲ್ಲ, ಗಂಡಿಗೂ ಖುಷಿ ಮತ್ತಿದ್ದರಿಗೂ ಮದುವೆ ದಿಬ್ಬಣ, ಅದಕ್ಕೆ ದಿಬ್ಬಣ ಅಂತ ಹೇಳೋದು.
ಹ್ಮ್
ಈಗ ಬಸ್ ಮೇಲೆ ಹೋಗ್ಕೊಳ್ಳೋ ದಿಬ್ಬಣ ಅಂತ ಆಗಲ್ಲ.
ಹಾ,
ಆಗ ದಿಬ್ಬಣ ಅಂದ್ರೆ ಒಂದು ಇರುವೆ ಸಾಲು ಹೋಗ್ಬೇಕಾದ್ರೆ ಏನ್ ಚಂದ ಕಾಣ್ತೈತೆ ಅಷ್ಟೇ ಚಂದ, ಅಷ್ಟೇ.
ಅಷ್ಟೇ ಚಂದ. ಜನ ಸುತ್ತ ಹತ್ತು ಹಳ್ಳಿ ನಿಂತ್ ನೋಡ್ತಿತ್ತು.
ಅಲ್ಲ, ಹೋಗ್ಬೇಕಾದ್ರೆ ದಿಬ್ಬಣ ಬಂತು ಅಂತ ಬಾಗಿಲು ತಕ್ಕೊಂಡು ಹಾಲು ಮತ್ತೆ ಮರ್ಮಕ್ಳಿಗೆ ಹಾಲು ಕುಡ್ಸೋದು, ಹಾಲು ತುಪ್ಪ ಕುಡ್ಸೋಕ್ಕಾಗಿ ಜನ ಅವರು ಅಂದ್ರೆ ದಾರಿ ಮೇಲೆ ಹಾ ಪಕ್ಕದ ಊರವರು ಮತ್ತೆ ಮಾಡೋದು ಅಷ್ಟು ಖುಷಿ.
ಹಾ, ಜನ ಊರಿಂದ ಪಕ್ಕದೂರವರು ಹಾಲು, ಬೆಲ್ಲ, ನೀರು, ವಾಲ್ಗ.
ಮತ್ತೆ ಹಿಂದೆ ವಾಲ್ಗ ಅಲ್ಲ, ಮುಂದೆ ವಾಲ್ಗ. ವಾಲ್ಗ ಅಂದ್ರೆ ಮನೆ ಕಂಡು ಕೂಡಲೇ ಒಂದು ವಾಲ್ಗ ಮಾಡ್ಬೇಕು.
ಹ
ವಾಲ್ಗರಿಗೆ ಆ ಕಾಲದಾಗ ನನ್ನ ಮದುವೆಯಲ್ಲಿ ಬರೀ ಮೂವತ್ತೈದು ರೂಪಾಯಿ ಒಂದು ವಾಲ್ಗ, ವಾಲ್ಗ ಸರ್ ಮೂವತ್ತೈದು ರೂಪಾಯಿ.
ಮೂವತ್ತೈದು ರೂಪಾಯಿಗೆ ಹದಿಮೂರು ಮೈಲ್ ನಡೆಯೋ ವಾಲ್ಗ.
ಅಲ್ಲಿ ಅಲ್ಲ, ಒಂದು ರಾತ್ರಿ ಉಳಿಬೇಕಲ್ಲಿ, ಒಂದ್ ರಾತ್ರಿ
ಮೂವತ್ತೈದು ರೂಪಾಯಿ ಮೂವತ್ತೈದು ರೂಪಾಯಿಗೆ ಒಂದು ರಾತ್ರಿ ಉಳ್ದಿ ವಾದ್ಗೆ ವಾಲ್ಗ ಊದಿ ಊರಿಗೆ ಬಂದು ಬರ್ಬೇಕು.
ಹಾ ಅವ್ರು ಮನೆಗೆ ಹೋಗ್ಬೇಕು. ಅದಕ್ಕೆ ಊಟ ಮತ್ತ ಆಗ ಊಟ ಇವೆಲ್ಲ ಕಾಯಿ ರಾಸಲ್ಲ.
ಊಟ ಎಲ್ಲ ಹೆಂಗಿತ್ತು ಅವಾಗಿನ ಕಾಲದಲ್ಲಿ?
ಆಗ ನಾವು ಊಟ ಊಟನೇ ಏನು ಸೌತೆಕಾಯಿ ಹುಳಿ, ಅಕ್ಕಿ ಅಕ್ಕಿ ಮತ್ತೆ ಬೆಲ್ಲದ ಪರಮಾನ್ನ. ಈಗ ಸಕ್ಕರೆ ಕಡಲೆ ಅವೆಲ್ಲ ಕೇಳ್ಕೊಡು, ಆಗ ಅಷ್ಟು ರುಚಿಕರ ಇರೋದು ರುಚಿ, ಅದೇ ಒಂದು ರುಚಿ.
ಹೌದಾ? ನಿಮ್ ನಿಮ್ ಮದ್ವೆ ಇವಾಗ ನೆನ್ಪಿಟ್ಟಿದ್ದೀರಿ.
ಮತ್ತೆ ಅರವತ್ತೇಳರಾಗೆ
ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಿಮ್ ಮದುವೆ ಆದ್ರಿ.
ಅರವತ್ತೇಳರಾಗೆ ಹ್ಮ್
ಅರವತ್ತೇಳು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ನಿಮ್ ಮದುವೆ ಆದ್ರಿ.
ಮದುವೆ ಹಾಂ.
ಹ್ಮ್. ಸ ಸುಖ ಸಂಸಾರ ನಡೆಸಿದ್ರಿ ಈವರೆಗೆ.
ಓ, ಇಲ್ಲಿವರೆಗೂ ಯಾವ ಕೊರತೆ ಆಗಲ್ಲ.
ಸ ಮುಂದೆ ಚೆನ್ನಾಗಿರಿ.
ಹಾಂ,
ಈಗ ನಿಮ್ ಜಮೀನಿನೊಳಗೆ ನೀವು ಸಂತೃಪ್ತರಾಗಿ ಇದ್ದೀರಿ.
ಈ ಆಯ್ತು. ದೊಡ್ಡ ದೊಡ್ಡ ಮನುಷ್ಯ ಆಗಿದ್ರು ಸಂಸಾರದ ಮೇಲೆ ಉಂಡು ನಾವು ಅಂತ ಸಂಸಾರ ಮಾಡ್ಕೊಂಡು ಆಯ್ತು.
ಮಧ್ಯಮ ವರ್ಗದ ರೈತರಾಗಿ ಜೀವನ ಸುಖ ಶಾಂತಿಯಿಂದ ನಡೆಸ್ ಸುಖ ಶಾಂತಿಯಿಂದ ನಡೆಸ್ತಾ ಇದ್ದೀರಿ.
ಯಾವ ರೈತರಾಗಿ ಎಲ್ಲದರಲ್ಲೂ ಸುಖದಾಗ ಇದು ಯಾವ
ಪ್ರಿಯ ವೀಕ್ಷಕರೇ, ಇವತ್ತು ನಾವು ನಿಮಗೆ ಮುಂಚೆ ಹೇಳ್ದಂಗೆ ಸಾಗರ ತಾಲೂಕಿನ ಹೆಗ್ಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಬಗ್ಗಳ ಗ್ರಾಮದಲ್ಲಿದ್ದೇವೆ. ನಮ್ಮ ಗುಂಡಣ್ಣ ನಮ್ಮ ಆತ್ಮೀಯ ಇವತ್ತಿನ ಕೃಷಿಕ, ಹಿರಿಯ ಕೃಷಿಕರು, ಎಂಬತ್ಮೂರು ವರ್ಷ. ಒಂದು ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಕೃಷಿ ಜೀವನದಲ್ಲಿ ಇನ್ನೂ ಏನ್ ನಾವು ಉತ್ತಮವಾಗಿ ಕಾರ್ಯನಿರ್ವಹಿಸಬಹುದು ಅಂತ ಹೇಳಿ ಕಾಮೆಂಟ್ಸ್ ಮುಖಾಂತರ ನಮಗೆ ಸಲಹೆ ನೀಡಿ ಅಂತ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾಟಕ.